Sanjevani.
ಮುಡಾ ಹಗರಣ ಲೋಕಾಯುಕ್ತಕ್ಕೆ ದೂರು. ಮೈಸೂರಿನ ಮೂಡ ಹಗರಣದಲ್ಲಿ ಅತಿದೊಡ್ಡ ಭ್ರಷ್ಟಾಚಾರ ನಡೆದಿದ್ದು ಸಮಗ್ರ ತನಿಖೆ ನಡೆಸುವಂತೆ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿ ದಾಖಲೆ ಪ್ರದರ್ಶಿಸಿದರು.
1997-98ರ ಅವಧಿಯಲ್ಲಿ ಅವರು ಜೆ.ಎಚ್. ಪಟೇಲ್ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳು, ಹಣಕಾಸು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅಧಿಸೂಚನೆ ಹೊರಡಿಸಿ ಭೂಸ್ವಾಧೀನ ಪಡಿಸ್ಕೊಂಡಿದ್ದಂಥ, ಮೂಡದಿಂದ ದೇವನೂರು ಮೂರನೇ ಬಡಾವಣೆಗೆ ಭೂಸ್ವಾಧೀನ ಪಡಿಸ್ಕೊಂಡಿದ್ದಂಥ ಆ ಒಂದು ಭೂಮಿಯನ್ನು ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈ ಬಿಡಿಸುವಂಥ ಕೆಲಸವನ್ನು 1997-98ರಲ್ಲಿ ಮಾಡ್ತಾರೆ. ಅವತ್ತು ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಸಚಿವರಾಗಿ ಜೆ.ಎಚ್. ಪಟೇಲ್ ಅವರ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅದಾದ ನಂತರ 2004-5ರಲ್ಲಿ ಇದೇ ಜಾಗಕ್ಕೆ ಯಾವ ಭೂಮಾಲೀಕ ನಿಂಗ ಅಂತ ಇದ್ದಾನೆ, ಅವರು ತೀರ್ಕೊಂಡಿದ್ರು ಕೂಡ, ಅವರು ತೀರ್ಕೊಂಡಾಗಲೇ 4-5 ವರ್ಷಗಳಾಗಿದ್ದರು ಕೂಡ, ಆ ನಿಂಗನವರ ಹೆಸರಿನಲ್ಲಿ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಸತ್ತೋಗಿರುವಂಥ ವ್ಯಕ್ತಿಯ ಹೆಸರಿನಲ್ಲಿ ಭೂ ಪರಿವರ್ತನೆ ಮಾಡಿಸ್ಕೊಳ್ತಾರೆ. ಆ ಅವಧಿಯಲ್ಲಿ ಅವರು ಧರ್ಮಸಿಂಗ್ ಅವರ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಗಳು ಮತ್ತು ಹಣಕಾಸು ಸಚಿವರಾಗಿರ್ತಾರೆ. ಅದಾದ ನಂತರ 2017-18 ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ, 2013ರಿಂದ 18ರ ಅವಧಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಿಯಮ ಬಾಹಿರವಾಗಿ ಯಾವುದೇ ಒಂದು ಬಡಾವಣೆಗೆ ಭೂಸ್ವಾಧೀನ ಪಡಿಸ್ಕೊಂಡಿರ್ತಕ್ಕಂಥ ಜಾಗಕ್ಕೆ ಆ ಒಂದು ಬಡಾವಣೆಯಲ್ಲಿ ಅಥವಾ ಅದರ ನಂತರ ರಚನೆ ಆಗುವಂಥ ಬಡಾವಣೆಯಲ್ಲಿ ನಿವೇಶನಗಳನ್ನು ಬದಲಿ ನಿವೇಶನ ಕೊಡಬೇಕು ಅನ್ನೋ ನಿಯಮಗಳಿದ್ದರೂ ಕೂಡ ಅದನ್ನೆಲ್ಲ ಗಾಳಿಗೆ ತೂರಿ ಅದಕ್ಕಿಂತಲೂ 15 ವರ್ಷಗಳ ಹಿಂದೆ ರಚನೆ ಆಗಿದ್ದಂಥ ಮೈಸೂರಿನ ವಿಜಯನಗರ, ಪ್ರತಿಷ್ಠಿತ ವಿಜಯನಗರ 2 ಮತ್ತು 3ನೇ ಬಡಾವಣೆಯಲ್ಲಿ ಸುಮಾರು 39,000 ಚದರಡಿ ವಿಸ್ತೀರ್ಣದ 14 ನಿವೇಶನಗಳನ್ನು ಬದಲಿ ನಿವೇಶನದ ಹೆಸರಿನಲ್ಲಿ ಅವರಿಗೆ.